ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಈ ಪಿತೃಪಕ್ಷದಲ್ಲಿ ಅಂದರೆ ಈ ಪಕ್ಷಮಾಸದಲ್ಲಿ ಒಂದು ರಂಗೋಲಿಯನ್ನು ಹೇಳ್ಕೊಡ್ತೀನಿ, ವಿಷ್ಣು ಪಾದ ರಂಗೋಲಿ. ಯಾಕಂದರೆ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸಬೇಕು ಅಂತನ್ನೋದಾದರೆ ನಾವು ಭಗವಂತನ ಒಂದು ಪಾದಕ್ಕೆ ಶರಣಾಗತಿಯನ್ನು ಹೊಂದಬೇಕು. ನಮ್ಮ ಪಿತೃಗಳು ನಾನಾ ಥರದಿಂದ ನರಳ್ತಾ ಇದ್ದರೆ ಅವರಿಗೆ ಮೋಕ್ಷವನ್ನು ಕರುಣಿಸು ಅಂತ ಬೇಡಿಕೊಂಡು ನಿತ್ಯ ವಿಷ್ಣು ಪಾದವನ್ನು ಹಾಕಿ ಒಂದು ವಿಶೇಷ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಿರಿ. ಈ ಪಿತೃಪಕ್ಷ 15 ತಿಥಿಗಳಲ್ಲಿ ಅಂದರೆ ಈ ಪಿತೃಪಕ್ಷ ಮುಗಿಯುವವರೆಗೂ ಈ ಶ್ಲೋಕವನ್ನು ಪಾರಾಯಣ ಮಾಡಿರಿ. ಜೊತೆಗೆ ವಿಷ್ಣು ಪಾದವನ್ನು ಹಾಕ್ರಿ. ಏನೇನು ಹಾಕಬೇಕು ಪೂರ್ಣವಿವರವಾಗಿ ತಿಳಿಸ್ಕೊಡ್ತೀನಿ ನೋಡ್ರಿ. ವಿಷ್ಣು ಪಾದ ರಂಗೋಲಿ ನಿತ್ಯ ಹಾಕೋದ್ರಿಂದ ಈ ಪಕ್ಷಮಾಸದಲ್ಲಿ ಹಾಕಿ ಸ್ಮರಣೆಯನ್ನು ಮಾಡಿರಿ. ಭಾಳ ಸರಳದ ರಂಗೋಲಿ. ಒಂದು ಗೆರೆಯನ್ನು ಎಳೆದು ಈ ರೀತಿಯಾಗಿ ಇಷ್ಟನ್ನು ಮಾಡ್ಕೊಳ್ಬೇಕು. ಈಗ ಬೆರಳನ್ನು ಮಾಡ್ಕೊಳ್ಬೇಕು. ಬೆರಳಲ್ಲಿ ಶಂಖ, ಚಕ್ರ, ಪದ್ಮ, ಸ್ವಸ್ತಿಕ ಮತ್ತು ನಕ್ಷತ್ರ, ಸೂರ್ಯ, ಚಂದ್ರ ಈ ರೀತಿಯಾಗಿ. ಈಗ ಶಂಖ, ಚಕ್ರ, ಪದ್ಮ, ಗದ ಎಲ್ಲವನ್ನ ಹಾಕ್ಕೊಳ್ಬೇಕಾಗ್ತದೆ. ವಿಷ್ಣುವಿನ ಲಾಂಛನವಾದಂಥ ಆನೆ, ಅಂಬಾರಿ, ಆಕಳು, ಆಕಳುಕರು, ಸೂರ್ಯ, ಚಂದ್ರ, ಪದ್ಮ, ದಶಾವತಾರ ಸ್ಮರಣೆ ಎಲ್ಲವನ್ನ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನ ಹಾಕ್ಕೊಂಡು ತುಳಸಿ ಕಟ್ಟೆಯನ್ನು ಹಾಕ್ಕೊಳ್ಬೇಕು. ತಂತಿ, ಬೇರಿ ಎಲ್ಲವನ್ನ ಹಾಕ್ಕೊಳ್ಬೇಕು. ಪತಾಕೆಯನ್ನು ಹಾಕ್ಕೊಳ್ಬೇಕು. ಅಷ್ಟದಳ ಕಮಲವನ್ನು ಹಾಕ್ಕೊಳ್ಬೇಕು. ವಜ್ರವನ್ನು ಹಾಕ್ಕೊಳ್ಬೇಕು. ಮತ್ತು ಪದ್ಮವನ್ನು ಹಾಕ್ಕೊಳ್ಬೇಕು. ಕೌಸ್ತುಭವನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನು ಹಾಕೊಂಡ್ಮೇಲೆ ಬ್ರಹ್ಮದೇವರ ಸ್ಮರಣೆಯನ್ನು ಮಾಡ್ತಾ ಸಹಸ್ರದಳ ಕಮಲವನ್ನು ಸಹ ನಾವು ಹಾಕ್ಕೊಳ್ಬೇಕಾಗ್ತದೆ. ಎಲ್ಲಿ ವಿಷ್ಣು ದೇವರಿರ್ತಾರೋ ಅಲ್ಲಿ ಬ್ರಹ್ಮದೇವರಿರ್ತಾರೋ, ಎಲ್ಲಿ ಬ್ರಹ್ಮದೇವರಿರ್ತಾರೋ ಅಲ್ಲಿ ನಾವು ಸಾಕ್ಷಾತ್ ಶಿವನು ಕೂಡ ಇರ್ತಾನಂತೆ. ಅದಕ್ಕಾಗಿ ಒಂದು ಸಹಸ್ರದಳ ಕಮಲವನ್ನು ಹಾಕಿ ಈ ಮೂವರು ನಮಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಬೇಕು ನಮಗೆ. ಬ್ರಹ್ಮದೇವರು ಹುಟ್ಟಾದರೆ ವಿಷ್ಣು ದೇವರು ಪಾಲನೆಗಾಗಿ ಬೇಕು ನನಗೆ. ನಂತರ ಶಿವ ದೇವರ ಎಡಭಾಗದಲ್ಲಿ ಶಂಖ, ಬಲಭಾಗದಲ್ಲಿ ಚಕ್ರವನ್ನು ಹಾಕಿ ನಂತರ ಗದಾ, ಪದ್ಮ ಎಲ್ಲವನ್ನ ಮಾಡ್ಕೊಳ್ಬೇಕಾಗ್ತದೆ.
ಪೂರ್ಣ ಹಾಕಿದ ಮೇಲೆ ಈ ರೀತಿಯಾಗಿ ಪೂರ್ಣ ಹಾಕಿ ಈ ರೀತಿಯಾಗಿ ವಿಷ್ಣು ಪಾದವನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿಟ್ಕೊಂಡು ಶ್ಲೋಕ ಪಾರಾಯಣ ಮಾಡಬೇಕು. ಬಹಳನೇ ಸರಳದ ಶ್ಲೋಕ. ನಾ ವಿಡಿಯೋ ಕೆಳಗೆ ಕೂಡ ನಿಮಗೆ ಶ್ಲೋಕವನ್ನು ಹಾಕಿರ್ತೀನಿ. ಶ್ರೀ ವಿಷ್ಣು ಪಾದಸ್ತುತಿ. ಯದೀಯಮಾಶ್ರಿತಂ ಪದಂ ಸಮಸ್ತ ಪಾಪನಾಶಕಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತವಿಘ್ನನಾಶಕಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತದುಃಖನಾಶನಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಪುಣ್ಯದಾಯಕಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಸೌಖ್ಯದಾಯಕಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಭಾಗ್ಯದಾಯಕಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪರಂ ಸಮಸ್ತಶಾಸ್ತ್ರಬೋಧಕಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಕಾರ್ಯಸಿದ್ಧಿದಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತದೇವತೋಷಕಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪರಂ ಸಮಸ್ತಸಿದ್ಧಿಮುಕ್ತಿದಂ ಸ ವಿಷ್ಣುರಾತ್ಮಸತ್ಪದೇ ಸುಭುಕ್ತಿಮಾಶು ಮೇ ದಿಶೇತ್. ಯತಿಃ ಸತ್ಯಾತ್ಮಪದಭಾಕ ಅಭವದ್ವಿಷ್ಣುಪಾದಭಾಕ ತದುಕ್ತಪದಭಾಕ ಯಸ್ತು ನಃ ಭವೇದ್ವಿಷ್ಣು ಪಾದಭಾಕ ಇತಿ ಶ್ರೀ ವಿಷ್ಣು ಪಾದಸ್ತೋ ಸಂಪೂರ್ಣಂ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಇಷ್ಟೇ ಇರುವಂಥ ಈ ಶ್ಲೋಕವನ್ನು ನಿತ್ಯ ನಿಮ್ಮ ಪಿತೃಗಳಿಗೆ ಮೋಕ್ಷ ಕರುಣಿಸುವ ಭಗವಂತ ಅಂತ ಬೇಡ್ಕೊಂಡು ಈ ಶ್ಲೋಕವನ್ನು ಪಾರಾಯಣ ಮಾಡಿರಿ. ಇನ್ನೂ ಕೆಲವು ಪ್ರಶ್ನೆಯನ್ನು ಕೇಳಿರಿ, ಆ ಪ್ರಶ್ನೆಗೆ ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತವಾಗಿಯೂ ಎಲ್ಲರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಈ ಪಿತೃಪಕ್ಷದ ಬಗ್ಗೆ ನಿಮ್ಮ ಏನೇ ಪ್ರಶ್ನೆಗಳಿದ್ದರೂ ಕೂಡ ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ಪ್ರಶ್ನೆಗೆ ಸರಳವಾಗಿ ಉತ್ತರವನ್ನು ಕೊಡ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.